ಹೇಳಿ ಈಗ ಚಕ ಚಕ ಅಂತ ಬಿಡಿಸ್ಕೊಡಿ ಸೊಪ್ಪ.
ನನಗೆ ಬರಲ್ಲ, ಉತ್ತರಿಸ್ಕೊಡ್ತೀನಿ ಕೊಡಬೇಕಾದ್ರೆ.
ಉತ್ತರಿಸ್ಕೊಡ್ರಿ, ಅದನ್ನೇ ಮಾಡ್ರಿ, ಏನೋ ಒಂದು ಮಾಡ್ರಿ. ಕೂತಿರತ್ತವೆ ಹಂಗೆ ಹುಡುಕ್ತಾರೆ.
ಇದೇನಿದು?
ದಾರ ಬಿಚ್ಚಿ ಫಸ್ಟು.
ಫೋನ್ ಆಫ್ ಮಾಡು. ಇಲ್ಲ ಇಲ್ಲ, ಓಹೋ, ನಾ ಕೂತ್ ಆಹಾ ಬಿಚ್ಚಾಕೋ.
ಹೇಳ್ರಿ, ನಾನು ಏನು ನೀವು ಆಡದೇ ಇದ್ರು ಪರವಾಗಿಲ್ಲ, ಹೇಳ್ರಿ. ಒಂಚೂರು ಕಂಟೆಂಟ್ ಕೊಡೋದ ಹೇಳಿ. ಹೇಳ್ರಿ ಹೇಳ್ರಿ, ಎಲ್ಲ ನಿಮ್ಮ ಕ ಅಣ್ಣನ ಕೈಲಿ ಒಂಚೂರು ಮಾತಾಡ್ಸಿ ಅಂತಾರೆ.
ಮಾತಾಡ್ಸೋದೇನು ಇಲ್ಲ.
ಅದಕ್ಕೆ ಎದ್ದು ಕೂತ್ಕ ಮಾತಾಡಿ, ಸೊಪ್ಪು ನಾನು ಬಿಡಿಸ್ಕೊತೀನಿ, ಎದ್ದು ಕೂತ್ಕ ಮಾತಾಡಿ.
ಆಹಾ ಮಾತು ಹಾಂ
ನೋಡಿ ಫ್ರೆಂಡ್ಸ್, ಹಿಂಗೆ ಗೋಳುಯ್ಯೋದು. ಏನಾದರೂ ಮಾಡ್ಕೊಡ್ತಾ ಇರ್ತಾರೆ. ಫೋನ್ ಹಿಡಿ ಫೋನ್ ಹಿಡಿತೀನಿ ಅಂತಂದರೆ ನೀವು ನೀವು ಮಾತಾಡಿ.
ಮಾಡೋದಲ್ಲ.
ಫೋನ್ ಹಿಡಿತೀನಿ ಅಂತಂದರೆ ಸಾಕು, ರಾಮಾಯಣ ಶುರುವಾಗ್ಬಿಡ್ತದೆ ಮನೆಯಲ್ಲಿ.
ಏನು ಹಂಗಲ್ಲ, ಫೋನ್ ಹಿಡಿತೀರಂದ್ರೆ ಫೋನ್ ಇಟ್ಕೊಂಡು ರಾಮಾಯಣ ಶುರು ಮಾಡಬೇಡ, ಸೊಪ್ಪು ಉಡ್ಸ್ಕೊ ಅಷ್ಟೇ.
ಎದ್ದು ಕೂತ್ಕೊಳ್ಳಿ ಇವಾಗ ಆಯಿತು. ಎತ್ ಎದ್ದು ಕೂತ್ಕೊಂಡು ಫ್ರೆಂಡ್ಸ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹೋಗ್ರಿ.
ಕುಂತ್ಕೊಳ್ಳೋದೇನು ಹಿಂಗೆ? ಆಹಾ, ಶೇರ್ ಏನು ಮಾಡಲ್ಲ ಹಿಂಗೆ.
ನಾನು ನಾನು ಹಂಗೆ ನಾನು ಅಡುಗೆ ಹೆಂಗೆ ಮಾ ನಾನು ಅಡುಗೆ ಹೆಂಗೆ ಮಾಡ್ತೀನಿ, ಮನೆ ಹೆಂಗೆ ಕ್ಲೀನಾಗಿ ಇಟ್ಕೊತೀನಿ,
ಆಹಾ, ಯಾವ ಕ್ಲೀನು ಪಾನು ಏನು ಹೇಳಲ್ಲ ನಾನು. ನೀನು ಫೋನ್ ಹಾಕೊಂಡಲ್ಲಿ ನಾನು ಬಿಟ್ರೆ ನಾನು ಎಲ್ಲ ಹೇಳೋಕ್ಕೆ ಯಾವುದು ಹೇಳಲ್ಲ.
ಪೂಜೆ ಹೆಂಗೆ ಮಾಡ್ತೀನಿ, ಮನೆ ಮನೆಯೆಲ್ಲ ಹೆಂಗೆ ನೋ ಮನೆಯೆಲ್ಲ ಹೆಂಗೆ ಇಟ್ಕೊತೀನಿ, ಮತ್ತು ಮತ್ತು ನಾನು ನಿಮ್ಮನ್ನ ಹೆಂಗೆ ನೋಡ್ಕೊತೀನಿ, ಮಕ್ಳನ್ನ ಹೆಂಗೆ ನೋಡ್ಕೊತೀನಿ ಅಂತ ಹೇಳ್ರಿ.
ನಾನು ಏನು ಕಮೆಂಟ್ ಮಾಡಲ್ಲ ಕಣ್ಬಿಡು. ಹೇಳಿಕ್ಕಿರೋ ನಾನೇನು ಮಾತಾಡಲ್ಲ, ಕೂತಿರ್ತೀನಿ, ಮನಿಕೊಂಡಿರ್ತೀನಿ ಅಷ್ಟೇ.
ಏ ಹೇಳಿ ಸುಮ್ಮನೆ. ಸೊಪ್ಪು ಉಡಿಸ್ಕೊಡ್ತಾಯಿದ್ರು ಫ್ರೆಂಡ್ಸ್, ನಾನು ವೀಡಿಯೋ ಆನ್ ಮಾಡ್ಕೊಬಿಟ್ಟೆ ಅದನ್ನು. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡಿ ಖುಷಿ ಖುಷಿಯಾಗಿದ್ದೀನಲ್ಲ, ಚೆನ್ನಾಗಿದ್ದೀನಿ. ಇದು ಬಂದು ಫ್ರೈಡೇ ಆಫ್ಟರ್ನೂನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ವ್ಲಾಗು ಅಂತೇನು ಹೇಳೋಕ್ಕಾಗಲ್ಲ, ಏನು ಸ್ಪೆಷಲ್ ಅಂತ ಏನಿಲ್ಲ ಇವತ್ತು. ಜಸ್ಟ್ ನನ್ನ ಹಬ್ಬಿನ ಕಾಲೆಳೆಯೋದಷ್ಟೆ. ಈಗ ಅವರೇನೇ ಐಡಿಯಾ ಕೊಟ್ಟಿದ್ದು. ನಾನು ಸೊಪ್ಪು ಬಿಡಿಸ್ತಾ ಕೂತಿದ್ನ, ಫೋನ್ ನೋಡ್ಕೊಂಡು ಯಾವುದೋ ಒಂದು ವ್ಲಾಗ್ನ ನೋಡ್ಕೊಂಡು ಸೊಪ್ಪು ಬಿಡಿಸ್ಕೊಂಡು ಕೂತಿದ್ದೆ. ಅವರೇ ಹೇಳಿದ್ರು, ಓ ಬಿಡ್ಸು ಬಿಡ್ಸು ಬಿಡ್ಸು, ನಾನು ಸೊಪ್ಪು ಬಿಡಿಸ್ತಾ ಇದ್ದೀನಿ ಅಂತ ಅದನ್ನು ವೀಡಿಯೋ ಮಾಡ್ಕೊ ಕೂತ್ಕೊಂಡು ಬಿಡ್ಸು ಬಿಡ್ಸು ಅಂತ. ಆವಾಗ ಅನಿಸಿದ್ದು, ಬಂದ್ರಲ್ವಾ ಒಂದು ಸ್ವಲ್ಪ ಏನಾದರೂ ಕಂಟೆಂಟ್ ಸಿಗುತ್ತೆ ಅವ್ರ ಕಡೆಯಿಂದ. ನೆಗಡಿ ಆಗ್ಬಿಟ್ಟೈತೆ, ಸ್ವಲ್ಪ ಮೂಗಲ್ಲೇ ಮಾತಾಡ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವರಿಂದ ಏನಾದರೂ ಸ್ವಲ್ಪ ಕಂಟೆಂಟ್ ಕೊಡ್ಸೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡಿರೋದು. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಆಯಿತಾ?
ಸೊಪ್ಪು ತಗೊಂಡಿದ್ದೆ, ಸೊಪ್ಪು ಬಿಡಿಸ್ಕೊತಾ ಇದ್ದೀನಿ. ಸಂಜೆಗೆ ಉಪ್ಪು ಸಾಂಬಾರು ಮಾಡೋಣ ಅಂತ ನಾನು, ಸೊಪ್ಪಿನ ಪಲ್ಯ ಮಾಡು ಅಂತ ಅವರು. ನನಗೆ ಯಾವುದು ಅನುಕೂಲ ಅಂತ ಅನಿಸುತ್ತೋ ಅದನ್ನು ಫೈನಲೈಸ್ ನೈಟಿಗೆ ಮಾಡೋದು. ಈಗ ರಾತ್ರಿ ಅಡುಗೆಗೆ ರೆಡಿ ಮಾಡ್ಕೊತಾ ಇರೋದು. ಅವ್ರದ್ದು ಆಲ್ರೆಡಿ ಊಟ ಆಗಿದೆ, ಹೊರಗಡೆ ಊಟ ಮುಗಿಸ್ಕೊ ಬಂದವ್ರೆ ಅಲ್ವೇನ್ರಿ? ರೇ
ಹೌದು,
ಹೇಳಿ, ನಿಮ್ಮ ಹೆಂಡತಿ ಬಗ್ಗೆ ಏನಾದರೂ ಒಂದು ಒಳ್ಳೆ ಒಪಿನಿಯನ್ ಕೊಡಿ ನೋಡ್ತೀನಿ.
ಒಬ್ಬನೇ ಏನಿಲ್ಲ, ಸೊಪ್ಪು ಬಿಡ್ಸೋದು ಒಬ್ಬನೇ.
ಹೇಳಿ ಇವಾಗ ಹೇಳ್ತೀನಿ, ಒಂದು ಒಳ್ಳೆ ಒಪಿನಿಯನ್ ಕೊಡಿ.
ಏನೂ ಇಲ್ಲ ಅಂತ ಹೇಳ್ತಲ್ಲ,
ನಿಮ್ಮ ಹೆಂಡತಿ ನಿಮ್ಮನ್ನ ಹೆಂಗೆ ಕೇರ್ ಮಾಡ್ತಾಳೆ ಅನ್ನೋದನ್ನ ಶೇರ್ ಮಾಡಿ ಹೇಳಿ ಹೇಳಿ.
ಅವೆಲ್ಲ ಹೇಳೋಕ್ಕಾಗಲ್ಲ,
ಜಸ್ಟ್ ಅ ಮಿನಿಟ್. ರೇ ರೇ ಅಷ್ಟುವಾ ನಿಮಗೆ ಫ್ರೆಂಡ್ಸ್ ಹೇಳ್ರಿ, ಹಿಂಗೆ ಹೊಟ್ಟೆ ಉರ್ಸ್ಬಾರ್ದು ರೇ.
ಅವೆಲ್ಲ ಹೇಳೋಕ್ಕಾಗಲ್ಲ.
ರೀ ಹೇಳಿ,
ಏನ
ಏನಾದರೂ ಮಾತಾಡ್ರಿ, ಹೇಳಿ.
ಏನು ಮಾತಾಡಲ್ಲ.
ನೀವು ಹೆಂಡ್ತಿ ಹೆಂಗೆ ಮನೆ ನೋಡ್ಕೊತಾಳೆ, ಪೂಜೆ ಹೆಂಗೆ ಮಾಡ್ತಾಳೆ, ಮನೆ ಕ್ಲೀನ್ ಹೆಂಗೆ ಮಾಡ್ತಾಳೆ, ನಿಮ್ಮನ್ನ ಹೆಂಗೆ ನೋಡ್ಕೊತಾಳೆ, ಮಕ್ಳನ್ನ ಹೆಂಗೆ ನೋಡ್ಕೊತಾಳೆ
ಹ್ಞೂ, ಈಗ ಫೋನ್ ಸೊಪ್ಪು ಬಿಡಿಸ್ತಾ ಇದೆಯಲ್ಲ, ಬಿಡಿಸು ತಗೊಂಡೋಗಿ ಹೋಗು
ಹೇಳ್ರಿ. ಈಗ ಕಂಟೆಂಟ್ ಇವತ್ತು ನಿಮ್ದೇನೆ ಫುಲ್ಲು ಆಯಿತಾ?
ಬಿಡ. ತೆಗ್ಗಿ ಅಂದ್ಮೇಲೆ ತೆಗೆದು ಬಿಡ್ಬೇಕು, ಫೋನ್ ಬಿಟ್ಬಿಡು.
ಡಿಸ್ಟರ್ಬೆನ್ಸ್ ಯಾಕಾಗಿತ್ತು ಗೊತ್ತಾ ಫ್ರೆಂಡ್ಸ್? ಗುಡು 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 ಅಂತ ಒಳಗಡೆ ಓಡ್ಬಿಟ್ರು ದುಂಬ ಎಸ್ಬಿಟ್ಟು.
ಹ್ಞೂ,
ನಾನು ಮನೆ ಕತ್ತೀನಿ ಹೋಗು, ನೀನು ಬೇಡ ನಿನ್ನ ಫೋನು ಬೇಡ ಅಂತ. ನಗುದ್ರೆ ಏನಾದರೂ ಅವ್ರ ಅಪ್ಪನ ಮನೆ ಗಂಟೈತದ ಕೇಳಿ ಫ್ರೆಂಡ್ಸ್. ಯಾಕೆ ನಗಲ್ಲ ಅಂತ ಕೇಳಿ ಫ್ರೆಂಡ್ಸ್.
ನಗ ಬರಲ್ಲ ನಮಗೆ, ನಗು ಬರಲ್ಲ.
ಹ್ಞೂ ಹಾಂ ಹ್ಞೂ
ಅವ್ರು ಎಷ್ಟು ಹೇಳಿದ್ರು ನಮ್ಗೆ ನಗು ಬರಲ್ಲ.
ಹ್ಞೂ
ಅವ್ರು ಸಾವಿರ ಕಮೆಂಟ್ ಕೊಟ್ಟರು ನಗು ಬರಲ್ಲ.
ಇಪ್ಪತ್ತು ಸಾರಿ ಈಗ ಅದೇ ಹೇಳಿ ಹಿಂಗೆ ರೋದನೆ ಕೊಡೋದು, ಮಾತಾಡಿದ್ದೇ ಮಾತಾಡ್ತಾರೆ, ಹೇಳಿದ್ದೇ ಹೇಳ್ತಾರೆ. ಹೇಳಿ.
ಸೊಪ್ಪು ಬಿಡಿಸ್ತವ್ರೆ ಇವಾಗ ನೈಟ್ ಊಟಕ್ಕೆ ಉಪ್ಪು ಸಾಂಬಾರು
ಹ್ಞೂ ಹ್ಞೂ
ಮತ್ತು ನೈ ನೈಟಲ್ಲಿ ಉಪ್ಸಾರೊಂದು ಸಾಂಬಾರು ಮಾಡಿ ಪಲ್ಯ ಮಾಡ್ತಾರೆ, ಸೊಪ್ಪಿನ ಪಲ್ಯ.
ನೋ ನೋ ನಾನು ಡಿಸೈ ನಾನು ಡಿಸೈಡ್ ಮಾಡೋದು ನೈಟ್ಗೆ ಏನು ಮಾಡ್ತೀನಿ ಅಂತ. ಸೊಪ್ಪಿನ ಪಲ್ಯ ಮಾಡ್ತೀನ, ಸೊಪ್ಪಿನ ಪಲ್ಯ ಮಾಡ್ತೀನ,
ಹ್ಞೂ ಸರಿ, ಮತ್ತೆ ಹಂಗಾದ್ರೆ ಡಿಸೈಡ್ ಅವರೇ ಮಾಡ್ಕೊಳ್ಳಿ, ಅವರೇ ಕಮೆಂಟ್ ಕೊಂಡ್ಕೊಳ್ಳಿ.
ನಾನು ಹೊಂಟೋಯ್ತೀನಿ ಅನ್ನಿ, ನಾನು ಹೊಂಟೋಯ್ತೀನಿ.
ನಾವು ಇವಾಗ ಮನೆ ಒಳಗಡೆ ಹೋಯ್ತೀವಿ
ಹ್ಞೂ ಹೊಂಟೋಯ್ತೀನಿ. ಹ್ಞೂ
ಅಷ್ಟೇ.
ಏನು ಗೊತ್ತಾ ಫ್ರೆಂಡ್ಸ್, ಮೊನ್ನೆ ಪ್ರಾಂಕ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಫೋನ್ ಇಟ್ಬಿಟ್ಟು T V T V stand ಹತ್ರ ತಲೆ ಸುತ್ತ ಬಿದ್ದೋಗಿರಂಗೆ ಅವರು ಆ ಕಡೆಯಿಂದ ಬೀಗ ತಗೋ ಬ ಬೀಗ ಹಾಕೊಂಡು ಹೋಗಿದ್ರು. ನಾನು ಮಲಗಿದ್ನ, ಬೀಗ ಹಾಕೋ ಹೋಗಿದ್ರು. ಬಂದರು, ಬಂದಿದ್ದನ್ನ ನೋಡ್ಕೊಂಡು ಬರೋ ಅಷ್ಟರಲ್ಲಿ ಎದ್ದಿದ್ದೆ. ಬಂದಿದ್ದನ್ನ ನೋಡ್ಕೊಂಡು ತಲೆ ಸುತ್ತ ಬಿದ್ದೋಗಿರೋ ಥರ ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಫೋನ್ ಇಟ್ಬಿಟ್ಟು ನಾನು ಏನ್ರಿ ಮಾಡಿದೆ?
ಏನು
ಏನು ಮಾಡಿದೆ ಮನೆ?
ಫೋನ್ ಇಟ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ರು.
ಹ್ಞೂ
ನಾವು ಅದಕ್ಕೆ ಹೊರಗಡೆಯಿಂದ ಗಾಡಿ ಓಡಿಸ್ಕೊಂಬಂದು ಕಿಟಕಿಲಿ ನೋಡಿದ್ದು, ಇವ್ರು ಏನು ಮಾಡ್ತವ್ರೆ ಒಳಗಡೆ ಅಂತ ನೋಡಿದ್ದು.
ಹ್ಞೂ ಸುಳ್ಳು, ಇದು ಸುಳ್ಳು. ಹೊರಗಡೆಯಿಂದ ನೋಡಿಲ್ಲ, ಚೋ ಚೋಡಿದ್ರು ನನಗೆ ನೋಡಿದ್ದೀನಿ ಅಂತ ಚೋ.
ಇಲ್ಲ, ನೋಡ್ಕೊಂಡೇ ಬಂದಿದ್ದು ಒಳಗಡೆ ಏನು ಮಾಡ್ತವ್ರೆ ಅಂತ. ವಾಶ್ ಬೇಸನಲ್ಲಿ ಪಾತ್ರೆ ತೊಳಿತಾಯಿದ್ರು. ನೋಡ್ಕೊಂಡು ಬರೋ ಹೊತ್ತಿಗೆ ಇವರು ಒಳಗಡೆ ಆ ರೀತಿ ತಲೆ ಸುತ್ತ ಬಿದ್ದಿದ್ರು. ಫೋನ್ ಆನ್ ಮಾಡಿ ಇಟ್ಬಿಟ್ಟು ಟಿ ವಿ ಸ್ಟ್ಯಾಂಡ್ ಮೇಲೆ ನಾವು ನೋಡಿದ್ದ ಫೋನ್ ಆನ್ ಮಾಡವ್ರೆ ಅಂತ. ಬಾಯ್. ಎಲ್ಲ ನಾವು ಮನೆಗೆ ಹತ್ತು ನಿಮಿಷ ಹತ್ತು ನಿಮಿಷ ಮನೆ ಕಲ್
ಸ್ಕೂಲಿಗೆ ಟೈಮ್ ಆಯ್ತು, ಇನ್ನೆಂತ ಮನಿಕೊಳ್ಳೋದು? ಹೇಳ್ಬಿಟ್ಟು ಹೋಗಿ ಒಂದು ಒಳ್ಳೆ ಗುಡ್ ಒಪಿನಿಯನ್ ಕೊಡ್ರಿ ಹೆಂಡ್ತಿ ಮೇಲೆ ಹೋಗ್ಲಿ.
ಗುಡ್ ಒಪಿನಿಯನ್ ಕೊಟ್ಟವಲ್ಲ, ಅಡುಗೆ ಚೆನ್ನಾಗಿ ಮಾಡ್ತಾರೆ,
ಹ್ಞೂ ಹ್ಞೂ ಹ್ಞೂ
ಮನೆ ನೀಟಾಗಿ ಇಟ್ಕೋತಾರೆ. ಪೂಜೆ ಮಧ್ಯರಾತ್ರಿ ಮೂರು ಗಂಟೆಗೆ ಶುರು ಮಾಡಿದ್ರೆ ಬೆಳಗಿನ ಜಾವ ಆರು ಗಂಟೆ ಗಂಟೆ ಮಾಡ್ತಾರೆ.
ಹ್ಞೂ
ಅವ್ರ ಕೆಲಸನೇ ಇದು, ಅವ್ರ ಪದ್ಧತಿ. ಪೂಜೆ ಮಾಡೋದೇ ಅವ್ರಿಗೆ ಎನಿ ಟೈಮು.
ಹ್ಞೂ ಹ್ಞೂ ಮಕ್ಳು ಮಗುನ ಹಾಸ್ಟ್ಲಿಗೆ ಹಾಕ್ಬಿಟ್ಟು ಮಕ್ಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ರೀಲ್ಸ್ ಮಾಡ್ಕೊ ವೀಡಿಯೋ ಮಾಡ್ಕೊಂಡಿರ್ತೀನಿ.
ಹೌದು, ಮನೆ ಕೆಲಸ ಮಾಡ್ಕೊಂಡು ನಾವೇನು ಮಾಡಲ್ಲ, ಯಾವ ಕೆಲಸನೂ ಮಾಡಲ್ಲ ನಾವು.
ಮನೆ ಕೆಲಸ ಮಾಡಿಕ್ಕಿಲ್ಲ ಅಲ್ವಾ? ಇದು ಸುಳ್ಳು ಫ್ರೆಂಡ್ಸ್, ಫೋನ್ ವೀಡಿಯೋ ಮುಂದ್ಗಡೆ ಮಾತ್ರ ಮಾಡಲ್ಲ ನೀ.
ನಾವು ಏನು ಮಾಡಲ್ಲ, ಎಲ್ಲ ಅವರೇ ಮಾಡೋದು.
ಫೋನು ಮತ್ತು ವೀಡಿಯೋ ಕ್ಯಾಮ್ರಾ ಕಂಡ್ರೆ ಮಾತ್ರ ಮಾಡಲ್ಲ ಅಂತಾನೆ. ಕಂಪ್ಲೀಟ್ ಮಾಡಿಬಿಡ್ತೀನಿ ನೋಡಿ. ಮೊನ್ನೆ ಫ್ರ್ಯಾಂಕ್ ವೀಡಿಯೋ ಮಾಡ್ತಾಯಿದ್ದೆ ಫ್ರೆಂಡ್ಸ್, ಅವ್ರು ಬಂದ ತಕ್ಷಣವೇ ಫೋನ್ ಆನ್ ಮಾಡಿ ಇಟ್ಬಿಟ್ಟು ತಲೆ ಸುತ್ತ ಬಿದ್ದೋಗಿರೋಳ್ ಥರ ಮನ್ಗಿದ್ದೀನ. ಅವ್ರು ಬಂದು ನಾನು ನೋಡ್ತಾ ಇಲ್ಲ, ಸುತ್ತ ಫೋನ್ ನೋಡ್ತವ್ರೆ. ನನಗೆ ಗೊತ್ತಾಗಿಲ್ವಾ ಏನಕ್ಕೆ ಹಿಂಗೆ ಸುತ್ತ ಸುತ್ತವ್ರೆ ಅಂದರೆ, ಫೋನ್ ನೋಡ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಫೋನ್ ಆನ್ ಆಫ್ ಮಾಡಾರ ಹೆಂಗಾಗೈತೆ ಅಂತಂದರೆ, ಈಗ ನಾನು ಸೀರಿಯಸ್ ಆಗಿ ತಲೆ ಸುತ್ತ ಬಿದ್ದೋಗಿದ್ರು ಬಂದು ನನ್ನ ನೋಡಲ್ಲ ಅವರು, ಮೊದಲು ಫೋನೆಲ್ಲ ಇಟ್ಟಿರ್ತಾರೆ.
ಓಕೆ ಓಕೆ ಬಾಯ್.
ಬಾಯ್ ಬಾಯ್ ಮಾಡು, ಹೋಗಿ ಹೋಗಿ ಸೊಪ್ಪು ಬಿಡಿಸ್ರಿ, ಹೋಲಿ ಬನ್ನಿ, ವೀಡಿಯೋ ಆಫ್ ಮಾಡ್ತೀನಿ, ಸೊಪ್ಪು ಬಿಡಿಸ್ರಿ.
ಮನೆ ಕಟ್ತೀವಿ ನಾವು.
ಬಾಯ್ ಮುಚ್ಕೊಂಡು ಬನ್ರಿ ರೀ.
ಆಗಲ್ಲ.
ನನ್ನ ತಲೆ ಮೇಲೆ ನಾನೇ ಕಲ್ಲೇ ತಕೊಳ್ಳೋದು ಅಂದರೆ ಇದೇನೆ. ಹೊಟ್ಟೋದ್ರು ಹೆಂಗೋಸಿ ಸೊಪ್ಪು ಬಿಡಿಸ್ಕೊಟ್ಟಿರೋರು. ಸೊಪ್ಪೆಲ್ಲ ಈಗ ನಾನೇ ಬಿಡಿಸ್ಕೋಬೇಕು. ಎಂಥ ಕೆಲಸ ಮಾಡಿದೆ, ವಿಡಿಯೋ ಮಾಡ್ಕೊಳಕ್ಕೆ ಹೋದೆ. ಹ್ಞೂ ಅಲ್ಲೋದ್ರು ಬಿಡ್ತೀನ ನಾನು, ಯಾಕಾದರೂ ಮನೆಗೆ ಬರ್ತೀನಪ್ಪ ಅನ್ನಿಸ್ಬಿಡ್ಬೇಕು ಅವ್ರಿಗೆ, ಹಂಗೆ ಮಾಡಾಕ್ಬಿಡ್ತೀನಿ ನಾನು. ರೀ ರೀ ಅಷ್ಟೇಯಾ?
ಹ್ಞೂ
ಇನ್ನೇನು ಇಲ್ಲ ಹೇಳಕ್ಕೆ?
ಹೇಳೋಕ್ಕೇನಿಲ್ಲ, ಇನ್ನು ಹೇಳೋದೇನಿಲ್ಲ.
ಹಾಂ
ಇನ್ನು ಮುಂದೆ
ಅಂದರೆ
ಮಲಿಕತ್ತಾವ ಇವಾಗ.
ನೀವು ಮನೆ ಕಳಕ್ಕೆ ಬಂದ್ಬಿಟ್ರೆ ನಂಗೆ ಸೊಪ್ಪು ಬಿಡಿಸ್ತಾನೆ, ನಾನು ಮನೆ ಕಳಕ್ಕೆ ಬಿಟ್ಬಿಡ್ತೀನಾ? ಸೊಪ್ಪು ಯಾರು ಬಿಡಿಸ್ಕೊಟ್ಟಾರ ಈಗ? ನಾನು ಒಬ್ಳೆ ಬಿಡಿಸ್ಕೊಳಕ್ಕದ ಅಷ್ಟ. ಪಲ್ಯ ಬೇಕಂತೆ, ಉಪ್ಸಾರು ಬೇಕಂತೆ, ಸೊಪ್ಪು ಬಿಡಿಸ್ಕೊಳಕ್ಕಾಗಲ್ವಾ ಕೇಳಿ ಫ್ರೆಂಡ್ಸ್?
ಹ್ಞೂ
ಏನು?
ಬಾಯ್ ಬಾಯ್.
ನಾನು ಏನು ಮಾಡಿದ್ರು ನಿದ್ದೆ ಮಾಡೋಕ್ಕೆ ಬಿಡಲ್ಲ ಅಂತ ಗೊತ್ತು ನಿಮಗೆ. ಆದರೂ ಹಿಂಗೆಲ್ಲ ಆಡಿದ್ರೆ ನನಗೆ ಸಿಟ್ಟು ಬರ್ತದೆ. ಇನ್ನೇನು ಪಾಪನ ಕರ್ಕೊಬರಕ್ಕೆ ಹೋಗೋ ಟೈಮ್ ಆಯಿತು ಸ್ಕೂಲ್ಗೆ. ಎದ್ಬಿಟ್ಟು ಮರ್ಯಾದೆಯಿಂದ ನನಗೆ ಸೊಪ್ಪು ಬಿಡಿಸ್ಕೊಡಿ. ಏನು ಸೊಪ್ಪು ಬಿಡಿಸ್ಕೊಟ್ರೆ ಪಲ್ಯ ಉಪ್ಪು ಸಾಂಬಾರು ಎರಡು ಮಾಡ್ತೀನಿ. ಬೇಕಾ ಬೇಡ? ಏನು ಬೇಡ?
ಏನು ಬೇಡ, ಯಾವ್ದು ಮಾಡಿದ್ರು ಊಟ ಮಾಡ್ತೀನಿ ನಾನು. ಯಾವ್ದು ಮಾಡಿದ್ರು ಚೆನ್ನಾಗಿರುತ್ತೆ, ಊಟ ಮಾಡ್ತೀನಿ.
ಕಾಂಪ್ರೂ ಆಗ್ಬಿಟ್ರೆ ಹಾಂ,
ಯಾವ್ದು ಮಾಡಿದ್ರು ಚೆನ್ನಾಗಿರುತ್ತೆ, ಊಟ ಮಾಡ್ತೀನಿ.
ಯಾವ್ದು ಮಾಡಿದ್ರು ನಾನು ಚೆನ್ನಾಗಿ ಮಾಡ್ತೀನಾ?
ಹೌದು.
ಸೂಪರಾಗಿ ಸೂಪರಾಗಿ ಅಂದರೆ ಹೆಂಗೆ ಮಾಡ್ತೀನಿ
ಹಾಂ, ಟೇಸ್ಟ್ ಇರುತ್ತೆ ಅಡುಗೆ, ಊಟ ಮಾಡ್ತೀನಿ. ಯಾವ್ದು ಮಾಡಿದ್ರು, ಯಾವ್ದಾರು ಮಾಡಲಿ, ನಾವು ಊಟ ಮಾಡೋಕ್ಕೆ ರೆಡಿ.
ಅಂದರೆ ಚೆನ್ನಾಗಿಲ್ಲದೆ ಇದ್ರು ತಿಂತೀರಾ?
ಚೆನ್ನಾಗಿರುತ್ತೆ ಯಾವ್ದು ಮಾಡಿದ್ರು.
ಅಷ್ಟು ಓಪ್ಸ ನನ್ನ ಮೇಲೆ.
ಹ್ಞೂ
ಇವತ್ತು ನೋಡ್ರಿ ಹೆಂಗೆ ಮಾಡ್ತೀನಿ ಅಂದರೆ ಉಪ್ಪು ಹುಳಿ ಖಾರ ಜಾಸ್ತಿ ಇರಬೇಕು, ಇಲ್ಲ ಉಪ್ಪು ಹುಳಿ ಖಾರ ಎಲ್ಲ ಕಡಿಮೆ ಇರ್ಬೇಕು, ಹಂಗೆ ಮಾಡ್ತೀನಿ.
ಹ್ಞೂ
ತಿನ್ನಿ. ಏನು
ಆಯಿತು, ಅದನ್ನೇ ತಿನ್ನೋಣ. ಉಪ್ಪು ಹುಳಿ ಖಾರ ಕಮ್ಮಿ ಮಾಡಿದ್ರು ತಿನ್ನೋವ, ಜಾಸ್ತಿ ಮಾಡಿದ್ರು ತಿನ್ನೋವ, ಹೆಂಗೆ ಮಾಡಿದ್ರು ಓಕೆ.
ಒಟ್ಟಲ್ಲಿ ತಿಂದ್ಬಿಟ್ಟು ಚೆನ್ನಾಗೈತೆ ಅಂತೀರಿ.
ಹ್ಞೂ
ಜಾಣ ಗಂಡ, ಜಾಣ್ ಪೆದ್ ಗಂಡ ಅಲ್ವಾ?
ಹ್ಞೂ ಹೌದು
ಹೌದು ಹೌದು ಹೌದು ಹೌದು ಹೌದು ಅನ್ನಿ.
ಹೌದು ಹೌದು ಹೌದು.
ಎಷ್ಟೇ
ಹ್ಞೂ
ಇಡೋಣ ಫೋನ ಓಲಿ
ಹ್ಞೂ
ಬಾಯ್ ಮಾಡಿ ಓಲಿ. ಬಾಯ್ ಬಾಯ್ ಫ್ರೆಂಡ್ಸ್ ಅನ್ನಿ.
Bye bye
Friends.
bye bye friends. Okay.
Okay friends, just ಒಂದಿಷ್ಟು ನಮ್ಮ ಹಸ್ಬೆಂಡ್ ಕಡೆಯಿಂದ ಕಂಟೆಂಟ್ ಅಷ್ಟೆ, ಬಿಡಲ್ಲ. ಇವಾಗ ಫೋನ್ ಇಟ್ಬಿಟ್ಟು ಹೋಗಿ ಕರ್ಕ ಬಂದರೆ ಬಂದು ಸೊಪ್ಪು ಬಿಡಿಸ್ತಾರೆ. ಇನ್ನು ಇಷ್ಟೊಂದೈತೆ, ಒಬ್ಬಳೆ ಕುತ್ಕೊಂಡು ಬಿಡ್ಸೋಕ್ಕೆ ಪಾಪ ಬರೋಷ್ಟರಲ್ಲಿ ಸೊಪ್ಪು ಬಿಡಿಸಿ ಎತ್ತಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಬ್ಬಳೆ ಬಿಡ್ಸೋಕೆ ಬೇಜಾರು ಐತೈತೆ, ನಿದ್ದೆ ಬಂದ್ಬಿಡ್ತೈತೆ ಇಲ್ಲಾಂದರೆ. ಸಾಕು, ಫೋನ್ ಇಟ್ಬಿಟ್ಟು ಹೋಗ್ಬಿಟ್ಟು ಮೊದಲು ಕರ್ಕೊಂಡು ಬಂದು ಸೊಪ್ಪು ಬಿಡಿಸ್ಕೊತೀನಿ. ಅದಾದಮೇಲೆ ಸಿಗ್ತೀನಿ, ಸಿಗಲ್ಲ. ಟಾಟಾ, ಬಾಯ್ ಬಾಯ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂದು ಅಂತ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. SheelaRamesh vlog. Friends, finally ಸೊಪ್ಪೆಲ್ಲ ಬಿಡಿಸಾಯ್ತು. ಉಪ್ಪು ಸಾಂಬಾರು ಸೊಪ್ಪು ನಾನು ಬಿಡಿಸ್ಕೊಂಡೆ, ಕೊತ್ತಂಬರಿ ಸೊಪ್ಪೆಲ್ಲ ಅವ್ರು ಬಿಡಿಸ್ಕೊಟ್ರು. ನಾಟಿ ಸೊಪ್ಪು ಸ್ವಲ್ಪ ತಡ ಆಗುತ್ತೆ ಬಿಡ್ಸೋಕ್ಕೆ, ಮೂರ್ನಾಲ್ಕು ಕಟ್ಟಿತ್ತು, ಹಂಗಾಗಿ ಅವ್ರು ಬಿಡಿಸ್ಕೊಟ್ರು. ಹೇಳಿದ್ನಲ್ಲ ನಾನು ಆಗಲೇ, ನಾನು ಯಾವುದೇ ಕಾರಣಕ್ಕೂ ನಿದ್ದೆ ಮಾಡೋದಿಕ್ಕೆ ಬಿಡೋದಿಲ್ಲ, ನಿದ್ದೆ ಮಾಡೋದಿಕ್ಕೆ ಬಿಡೋ ಮಗಳೇ ಅಲ್ಲ. ಏನಂತೀರಾ? ಹೌದು ಸ್ವಾಮಿ, ಹೌದು ಸ್ವಾಮಿ.
ಹೌದು ಸ್ವಾಮಿ, ಹೌದು ಸ್ವಾಮಿ,
ಹೇಳ್ದ್ನಲ್ಲ ಆಗಲೇ ಹೌದು ಸ್ವಾಮಿ ಅಂತ.
ಹೌದು ಸ್ವಾಮಿ.
ಹೌದು ಸ್ವಾಮಿ, ನೋಡಿ ಸ್ವಾಮಿ ಅನ್ಕೊಂಡು
ಹೇಳಿ, ಹಿಂಸೆ ಕೊಡ್ತೀನಾ ನಾನು?
ಹೇಳಾಯ್ತು.
ಹೊಟ್ಟೆ ಉರಿಸ್ತಾ ಇದ್ದೀನಾ? ಹಾ, ಹೊಟ್ಟೆ ಉರಿಸ್ತಾ ಇದ್ದೀನಾ? ಏನು ಏನ್ರಿ ಹೊಟ್ಟೆ ಉರಿಸ್ತಾ ಇದ್ದೀನಾ? ಹೊಟ್ಟೆ ಉರಿಸ್ತಾ ಇದ್ದೀನೇನ್ರಿ? ಅಲ್ಲಿ ಎದ್ರುಕೊಂಡ್ಬಿಡ್ತಾರೆ. ಹೋಗ್ಲಿ, ಫೈನಲಿ ನಗ ನಗ ತೋರಿಸ್ಬಿಟ್ಟೋಗ್ರಿ. ನಾನು ಹೆಂಗ್ ನಗಾಡ್ತೀರಿ ಅಂತ ಎದ್ರುಕೊಬಿಟ್ಟಿರ್ತಾರೆ ಅವರು.
ಏನು ನಗ ಬರೋಲ್ಲ. ಹೌದು. ಹ್ಞೂ, ತೆಗಿ ತೆಗಿ, ಟೈಮ್ ಆಯ್ತು. ಅವ್ರ ನಗ ನಮ್ಗೆ ನಗ ಬರೀಕಿಲ್ವಲ್ಲ,
ಏನ
ನಗು ಬರೀಕಿಲ್ಲ, ಏನು ಬರಲ್ಲ.
ಇನ್ನೇನು ಬಂದದು? ಹಾ, ನಗು ಬರೀಕಿರುವಂತೆ ಏನು ಬರೀ. ಬಾಯ್ ಫ್ರೆಂಡ್ಸ್ ಅಂತ ನಗಾಡ್ಬಿಟ್ಟು ಹೇಳಿ ಹೋಗ್ಲಿ. ಇದೇನಪ್ಪ ಚಿಕ್ಕ ಮಕ್ಳ ಥರ ಆಡ್ತಾಳೆ ಹಸ್ಬೆಂಡ್ ಜೊತೆಲಿ ಅಂತ ಅನ್ನಿಸ್ಬೋದು. ಬಟ್ ನನ್ಗೆ ಅವ್ರ ಜೊತೆ ಹಂಗಿರೋಕ್ಕೇನೆ ಖುಷಿ ಆಗುತ್ತೆ ಫ್ರೆಂಡ್ಸ್. ಅವ್ರ ಮನೇಲಿದ್ದರೆ ನನಗೆ ಒಂಚೂರು ಬೇಜಾರಂತ ಅನ್ಸಲ್ಲ. ಎಷ್ಟು ಟೆನ್ಷನಲ್ಲಿದ್ರು ಕೂಡ, ಎಷ್ಟು ಕೋಪದಲ್ಲಿದ್ರು ಕೂಡ ನಾನು ಹಿಂಗೆ ಕಾಮಿಡಿ ಮಾಡ್ಕೊಂಡು ಕಾಲು ಎಳ್ದಾಡಿದ್ರೆ ನಿಜವಾಗ್ಲೂ ನಗದು ಬಿಡ್ತಾರೆ. ಯಾವುದೇ ಥರದ ಸಿನಿ ಸಿನಿ ಮಾಡಲ್ಲ. ಯಾವಾಗಲೂ ತೀರ ಆ ಟೈಮಲ್ಲಿ ನಾನೇ ಸುಮ್ಮನಿರ್ತೀನಿ. ಅವ್ರೇನೋ ಸ್ವಲ್ಪ ಬ್ಯುಸಿಯಲ್ಲಿದ್ದಾರೆ ಅಂತ ಅಂದಾಗ ನಾನೇನೇ ಸುಮ್ಮನಾಗ್ಬಿಡ್ತೀನಿ. ಅದರ್ವೈಸ್ ಮನೇಲಿದ್ದಾಗ ಹಿಂಗೇನೆ ಜಾಸ್ತಿ ಚೇಡಿಸ್ತಿರ್ತೀನಿ. ನನಗೆ ಹೇಳ್ಕೊಳಕ್ಕಾಗಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಯಾವ ರೀತಿ ಇರ್ತೀನಿ ಅಂತ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ಅವ್ರ ಜೊತೆ ಇದ್ದಾಗ, ತುಂಬ ಸಂತೋಷವಾಗಿರ್ತೀನಿ. ಇಷ್ಟೇ ಹೇಳೋಕ್ಕಾಗೋದು. ನಿಮಗೆ ಇನ್ನೂ ಇದೇ ರೀತಿ ನನ್ನ ಹಸ್ಬೆಂಡನ್ನ ನಾನು ಯಾವ ರೀತಿನಲ್ಲಿ ಕಾಲು ಎಳಿತೀನಿ, ಯಾವ ರೀತಿ ಚೇಡಿಸ್ತೀನಿ, ಅವರು ನಾನು ಮನೇಲಿದ್ದಾಗ ಹೆಂಗಿರ್ತೀವಿ, ಇದನ್ನು ನೀವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೋಡಬೇಕು ಅಂತ ಆಸೆ ಮಾಡೋದಾದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ವಿಡಿಯೋಗೆ ಅಂತಲ್ಲ, ನಿಜವಾಗ್ಲೂ ವಿಡಿಯೋದಲ್ಲಿ ಏನು ಮಾತೇ ಆಡಲಿಲ್ಲ, ನಾನು ಮಾತಾಡಿದ್ದೇನೇನು ಮಾತಲ್ಲ. ಇವಾಗ ಫೋನ್ನ ಒಳಗಡೆ ಎರಡು ಫೋನು ಇಟ್ಬಿಟ್ಟು ಮತ್ತೆ ವಾಪಸ್ ಹೋಗಿ ಸೊಪ್ಪು ಬಿಡಿಸ್ಬೇಕಾದ್ರೆ ಯಪ್ಪ ತಲೆ ತಿಂದರು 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 ಹದಿನೈದು ನಿಮಿಷ ಕೂತಿದ್ದು. ಆ ಹದಿನೈದು ನಿಮಿಷನೂ ತಲೆ ತಿಂದಾಕ್ಬಿಟ್ರು. ಹಂಗೂ ಫೋನ್ ತಗೊಬತ್ತೀನಿ ಇರಿ ಇಲ್ಲಿ ಅಂತಂದೆ, ತಗೋವರೆಗೂ ಹೋಗಿ ವಾಪಸ್ ಮಲಿಕತೀನಿ ನಾನು, ನೀನು ಬಿಡಿಸ್ಕೊಳ್ಳೆ ಸೊಪ್ಪ ಅಂದರು. ಹಂಗಾಗಿ ಸುಮ್ಮನೆ ಅದೇ ಫೋನ್ ತಗೊಬರಕ್ಕೆ ಹೋಗ್ಲಿಲ್ಲ. ಸೊಪ್ಪು ಬಿಡಿಸ್ಕೊಟ್ರೆ ಸಾಕು, ಆಮೇಲೆ ಮತ್ತೆ ಒಬ್ಳೆ ಕುತ್ಕೊಂಡು ಬಿಡಿಸ್ಬೇಕಾಯ್ತಿತ್ತೆ ಅಂದ್ಬಿಟ್ಟು. ಆದಷ್ಟು ಜೊತೇಲಿ ಇದ್ದಾಗ ತುಂಬ ಚೇಡಿಸ್ತಿರ್ತೀನಿ. ನನ್ಗೆ ಅವ್ರ ಜೊತೆ ಮಕ್ಳ ಥರ ಆಡ್ಕೊಂಡಿರೋಕ್ಕೇನೆ ತುಂಬ ಅಂದರೆ ತುಂಬ ಖುಷಿ ಆಯ್ತಿತ್ತೆ. ಕಾಲೆಳಿಬೇಕು, ಚೇಡಿಸ್ಬೇಕು, ರೇಗಿಸ್ಬೇಕು.
ಫೋನಲ್ಲಿದ್ದಾಗ ಮಾತಾಡೋದಕ್ಕಿಂತ ಹೆಚ್ಚಾಗಿ ಇವಾಗ ವಾಪಸ್ ಹೋಗಿ ಸೊಪ್ಪು ಬಿಡಿಸ್ಬೇಕಾದ್ರೆ ಮಾತಾಡಿದ ಮಾತೇನೆ ತುಂಬ ಜಾಸ್ತಿ ಆಗಿತ್ತು. ಅದನ್ನ ನೋಡ್ಕೊಂಡೆ ಹಂಗೆ ಅಂತ ಇದೆ ನಾನು. ತಗೊಬತ್ತೀನಿ ನೋಡಿ, ಇವಾಗ ಮತ್ತೆ ವೀಡಿಯೋ ಮಾಡ್ತೀನಿ. ಫೋನ್ ಇಟ್ಕೊಂಡಾಗ ಹೆಂಗೆ ಆಡಿದ್ರಿ ಒಳ್ಳೆ, ಈಗ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರಿ ಮಾತಾಡಿ ಅಂತ. ಪರವಾಗಿಲ್ಲ, ಇದನ್ನೇ ಕಂಟಿನ್ಯೂ ಮಾಡ್ತೀನಿ. ಕಂಟಿನ್ಯೂ ಮಾಡ್ತಾಯಿದ್ರೆ ಎಷ್ಟು ದಿನ ಅವಾಯ್ಡ್ ಮಾಡ್ತಾರೆ ಫೋನ್ ಅಲ್ವಾ. ಅದಾದಮೇಲೆ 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 ಮಾತಾಡೇ ಮಾತಾಡ್ತಾರೆ, ಮಾತಾಡ್ಸೇ ಮಾತಾಡಿಸ್ತೀನಿ. ನೀವು ಆ ದಿನ ನಾನು ನೋಡಬೇಕು ಆದಷ್ಟು ಬೇಗ. ಫನ್ ಫನ್ನಿಯಾಗಿ ಯಾವ ರೀತಿನಲ್ಲಿ ನಾನು ಕಾಲು ಎಳಿತೀನಿ ಚೆಡಿಸ್ತೀನಿ ಅನ್ನೋದಕ್ಕಿಂತ ದುಪ್ಪಟ್ಟು ಜಾಸ್ತಿ ಅವ್ರು ನನ್ನ ಕಾಲು ಎಳಿತಾರೆ ಚೆಡಿಸ್ತಾರೆ, ಅದನ್ನು ನೋಡಬೇಕು ಅಂತ ಅಂದ್ಕೊಂಡಿದ್ದೀರಾ? ನನಗೆ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತವಾಗ್ಲೂ ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋನ ಅವ್ರ ಜೊತೆ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಓಕೆ.